ಇದ್ರ ಮೇಲೆ ಆ ಅಡಿಷನಲ್ ನಂಬರು ಯಾವ ಅಂಗಡಿಯಿಂದ ಹೋಗಿರುತ್ತಲ್ಲ ಅವ್ರ ಕೇಸ್ ಮಾಡಿರಿ, ಜನಗಳು ಮಾತ್ರ ಕೇಸ್ ಹಾಕ್ಬೇಡಿ.
ಐತೆ ಸರ್, ಐತೆ. ಹಾಂ ಓಕೆ ಸರ್.
ಅಂಗಡಿಯವ್ರು ಕೊಟ್ಟರೆ ತಾನೇ ಅವ್ನು ತಗೊಂಡು ಹೋಗೋದು.
ಹೌದು ಸರ್.
ಔಟ್ ಆಫ್ ಸ್ಟೇಟ್ ಬರಲ್ಲ ಇಲ್ಲಿ, ಬೇರೆ ಜಿಲ್ಲೆಯಿಂದ ಇಲ್ಲಿ ಬರಲ್ಲ.
ಬರಲ್ಲ ಸರ್. ಇಲ್ಲ ಸರ್, ಬರೋದಿಲ್ಲ.
ಇಲ್ಲಿಂದ ಹೋಗುವಾಗ ನೀವು ಹಳ್ಳಿ ಕಡೆ ಹೋದಾಗ ನೀವು ರೇಡ್ ಮಾಡಿ ಸಿಕ್ಕರೆ ಯಾವ ಅಂಗಡಿಯಿಂದ ಬರುತ್ತೋ ಅವ್ರ ಮೇಲೆ ಹಾಕ್ರಿ.
ಸರಿ.
ಯಾಕೆ ಪಾಪ ಅವ್ರ ಮೇಲೆ ಯಾಕೆ ಹಾಕ್ತೀರಿ ನೀವು? ಇದು ಮಾಡ್ತೀರಿ, ಇವ್ರು ಕೊಟ್ಟು ತಾನೇ, ಕೊಟ್ಟಾಗ ಅವ್ನು ತಗೊಂಡು ಸೇಲ್ ಮಾಡ್ತಾನೆ ಅಲ್ಲಿ. ಇನ್ನೂ ಆ ಥರ ಆಗಕೂಡ್ದು.
ಅದೇನು ಮಾಡ್ತಾರೆ, ಎರಡೆರಡು ಮೂರು ಮೂರು ಅಂಗಡಿಯಿಂದ ಸ್ವಲ್ಪ ಸ್ವಲ್ಪ ತೊಗೊಂಡು ಬರ್ತಾರೆ ಸರ್.
ಆಯಿತು ನೋಡಿ ನೀವು, ಆಯಿತು ಅವ್ರಿಗೆ
ಆವಾಗ ಆಗ್ತದೆ, ಸೆಕ್ಯೂರಿಟಿ ಲೆವೆಲ್ ನಂಬರ್ ಮ್ಯಾಚ್ ಆಗಲ್ಲ ಸರ್ ಅದು.
ಮ್ಯಾಚ್ ಆಗಲ್ಲ ಅಂದರೆ ಯಾಕೆ ಮ್ಯಾಚ್ ಆಗಲ್ಲ ಅದು?
ಅಂದರೆ 12 ಇಟ್ಕೊಳ್ಳೋ ಪವರ್ ಇದ್ದಿರ್ತದೆ ಸರ್. ಈಗ ಅವನಿಗೆ, ಅವನ ಮೇಲೆ ಕೇಸ್ ಮಾಡ್ಲಿಕ್ಕೆ ಬರೋದಿಲ್ಲ ಸರ್.
ಹಾಂ,
ಹಾಗೆ ಎರಡು ಜನ ಅಷ್ಟೇ ಅವನ.
ಫೋನು ಮತ್ತೊಂದು ಬಂತು ಅಂದರೆ ಎಲ್ಲರೂ ನಿಮ್ಮ ಆಫೀಸಿಗೆ ಕಳಿಸ್ತಾರೆ, ಅದು ಹಾಕ್ಕೊಡ್ತೀನಿ ನಾನು.
ಸರಿ ಸರ್, ಸರಿ ಸರ್, ಧನ್ಯವಾದ.
ಸಲ್ಲಿಸ್ತಿದ್ದೀವಂತ ಒಂದು ಭಾವನೆಯಿಂದ ಇದ್ದಿರುತ್ತೆ. ಕಂಪ್ನಿ ಯಾವುದೇ ದುಡ್ಡು ಕೊಡಂಗಿಲ್ಲ, ನಿಮ್ಮ ಸ್ವಂತ ದುಡ್ಡಿಂದ ಆ ಯಾರು ವಿಕ್ಟಿಮ್ ಪಾರ್ಟಿಗೆ ನೀವು ಭರಿಸಬೇಕಾಗುತ್ತೆ. ಸೊ ಮೇಜರ್, ಸೊ ಎಲ್ಲರೂ ಇಲ್ಲಿ ಸ್ವಲ್ಪ.
ಫಾಸ್ಟ್ ಹೊಡೆಯುವಂಥದ್ದು ಇದು ಮಾತ್ರ ಹಾಕ್ಕೊಡ್ದು.
ಎಸ್ ಸರ್, ಎಸ್ ಸರ್, ಖಂಡಿತ ಸರ್. ಸೊ ತಾವು ಅದಿರಿ ಸರ್, ಮತ್ತು ಇಲ್ಲಿ ಎಲ್ಲ ಕಾರ್ಯಕರ್ತರು.
ಮತ್ತು ಇದು ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಹೊಡಿತಾರಲ್ಲ, ಅದನ್ನೆಲ್ಲ ಸ್ವಲ್ಪ ನೋಡಿ ನೀವು.
Yes sir.
ಬರ್ತಕ್ಕಂಥ ಅನುದಾನ ಏನಿದೆಯೋ ಅದನ್ನು ಸರಿಯಾದ ರೀತಿಯಲ್ಲಿ ವಿನಿಯೋಗ ಮಾಡ್ತಕ್ಕಂಥದ್ದನ್ನು ಕಾರ್ಯರೂಪಕ್ಕೆ ತರುವಲ್ಲಿ ತಾವು ಶಕ್ತಿ ಮೀರಿ ಕೆಲಸವನ್ನು ಹಿಂದೂ ಮಾಡಿದ್ರಿ, ಮುಂದೆ ಮಾಡಿರುವಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ಕೃಷಿ ಮತ್ತು ತೋಟಗಾರಿಕೆ ಏನಿದಾವೋ ಇದು ತಾವು ಎರಡೂ ಜನ, ಎರಡೂ ಇಲಾಖೆಗಳು ಇವತ್ತು ರೈತರಿಗೆ ಸರಿಯಾದ ರೀತಿಯ ಮಾಹಿತಿಯನ್ನು ಕೊಡುವಂತಹದ್ದು, ಅವರಿಗೆ ಫರ್ಟಿಲೈಸರ್ ಇರ್ಬೋದು, ಬೀಜ ಇರ್ಬೋದು, ಸರ್ಕಾರದಿಂದ ಬರ್ತಕ್ಕಂಥ ಸಬ್ಸಿಡಿ ಏನೇ ಇದ್ದರೂ ಕೂಡ ಇದನ್ನು ಸರಿಯಾಗಿ ತಿಳಿಸಿ ಅವರಿಗೆ ಒಂದು ಡೈರೆಕ್ಷನ್ ಕೊಡುವಂಥ ಕೆಲಸ ತಾವು ಮಾಡಬೇಕಾಗತ್ತೆ. ಇನ್ನು ತೋಟಗಾರಿಕೆ ಇಲಾಖೆ ಮತ್ತು ಜೇನು ಈ ಭಾಗದ ಕೃಷಿ ಯುವಕರು ಏನು ಯಾವ ಇದೆಲ್ಲ ಆಸಕ್ತಿ ಇದ್ದಾರೋ ಅದರಲ್ಲಿ ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ಅವ್ರಿಗೆ ಟ್ರೈನಿಂಗನ್ನು ಕೊಟ್ಟು ಅವ್ರಿಗೆ ಮುಂದೆ ಒಳ್ಳೆ ಯಾವ್ದ್ರಲ್ಲಿ ಆಯ್ಕೆ ಮಾಡ್ಕೊಂಡಿರ್ತಾರೋ ಅದನ್ನು ಸರಿಯಾಗಿ ಮಾಡೋದು ಸರಿಯಾಗಿ ಟ್ರೈನಿಂಗ್ ಕೊಟ್ಟರೆ ಅವರು ಸರಿಯಾಗಿ ನಡ್ಸ್ಕೊಂಡು ಹೋಗೋಕ್ಕೆ ಅನುಕೂಲ ಆಗುತ್ತೆ. ಇನ್ನೊಂದು ಕಡೆ ನಾವು PDOಗಳಿಗೆಲ್ಲರಿಗೂ ಹೇಳಕ್ಕೆ ಬಯಸ್ತೀನಿ ನಾನು, ಈ ಮನೆ ಅಂತ ಈಗೇನು ಕೊಟ್ಟಂಥ ಮನೆಗಳೇನಿದಾವೋ ಅವು GPS ಸರಿ ಆಗ್ತಾ ಇಲ್ಲ ಅನ್ನೋಂಥದ್ದು ಮಾತು ಬಂತು. ಅಲ್ಲಿ ಏನಾಗಿದೆ, ಕೆಲವು ಫಾರೆಸ್ಟ್ ಇಲಾಖೆಯವರು ಕೂಡ ಅಲ್ಲಿ ಸ್ವಲ್ಪ ತೊಂದರೆ ಅಂದರೆ GPS ಆಗಿದ್ದು ಒಂದು ಕಡೆ, ಇನ್ನೊಂದು ಕಡೆ ಮನೆ ಕಟ್ಟಿರುವಂತಹದ್ದು. ಅರಣ್ಯ ಇಲಾಖೆಯವರು ನಾನು ಭಾಳಷ್ಟು ಕಡೆ ಹೇಳಿದ್ದೀನಿ. ನಾನು ಅರಣ್ಯ ಇಲಾಖೆಯವರು ಕಟ್ಟುವಾಗ ಅಲ್ಲಿ ತೊಂದರೆ ಕೊಟ್ಟಿರೋ ಇರುವಂಥದ್ದು ನನ್ನ ಗಮನಕ್ಕೆ ಬಂದಾಗ, ಬಿಡಿಯಪ್ಪ ಏನೋ ಬಡವರು ಪಂಚಾಯತ್ ಮನೆ ಬಂದಿರುವಂಥದ್ದು, ಸರ್ಕಾರದ ಹಣ, ಅವ್ರಿಗೇನು ಇಲ್ಲ, ಸ್ವಲ್ಪ ಮಾನವೀಯತೆಯನ್ನು ತೋರಿಸಿ ಅಂತ ಹೇಳಿದಾಗ ಸ್ವಲ್ಪ ಕೆಲವರೆಲ್ಲ ರಿಲೀಫ್ ಮಾಡಿದ್ರು ಅದನ್ನು. ಆದರೆ ಇಲ್ಲಿ ಏನಾಗಿದೆ ಈಗ, ಅಲ್ಲಿ ಮನೆ ಮೊದಲು PDO ಏನು ಮೊದಲು ಮನೆದು GPS ಏನು ಮಾಡ್ಕೊಂಡಿದ್ರಿ, ಈಗ GPS ಮಾಡಿದ ಜಾಗ ಬಿಟ್ಟು ಸ್ವಲ್ಪ ಜಾಗ ಆಚೆಯನ್ನು ಕಟ್ಕೊಂಡಿದ್ದಾರೆ. ಈಗ ಆ ಆಚೆ ಕಟ್ಕೊಂಡಿದ್ರ ಬಗ್ಗೆ ಏನು ಪ್ರಾಬ್ಲಮ್ ಇದೆ ಯಾರೋ ಒಬ್ರು ಹೇಳ್ರಿ PDO.